ಬಹಳಷ್ಟು ಸದ್ದು ಮಾಡಿದ್ದಂತಹ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ನಟಿ ರನ್ಯಾಗೆ ED ಶಾಕ್ ಕೊಟ್ಟಿದೆ. ರನ್ಯಾ ರಾವ್ಗೆ ಸೇರಿದಂತ ಸುಮಾರು ಮೂವತ್ನಾಲ್ಕು ಕೋಟಿ ರೂಪಾಯಿ ಆಸ್ತಿಯನ್ನ ಸೀಸ್ ಮಾಡಲಾಗಿದೆ. PMLA ಕಾಯ್ದೆ ಅಡಿ ರನ್ಯಾ ಆಸ್ತಿಯನ್ನ ED ಜಪ್ತಿ ಮಾಡಿದೆ. ರನ್ಯಾ ರಾವ್ಗೆ ಸೇರಿದಂತ ಮೂವತ್ನಾಲ್ಕು ಕೋಟಿ ರೂಪಾಯಿ ಆಸ್ತಿಯನ್ನ ಸೀಸ್ ಮಾಡಲಾಗಿದೆ. ಅದರಲ್ಲಿ ತುಮಕೂರು, ಬೆಂಗಳೂರು ಸೇರಿದಂತೆ ಹಲವೆಡೆ ಇರುವಂತಹ ಆಸ್ತಿಯನ್ನ ಮುಟ್ಟುಗೋಲು ಹಾಕಲಾಗಿದೆ. ಬೆಂಗಳೂರಿನ ವಿಕ್ಟೋರಿಯಾ ಲೇಟ್ ಲೇಔಟ್ನಲ್ಲಿರುವಂಥ ಮನೆ, ಅರ್ಕಾವತಿ ಲೇಔಟ್ನಲ್ಲಿರುವಂಥ ರನ್ಯಾ ಫ್ಲಾಟ್ ಇದೆಲ್ಲವನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ತುಮಕೂರಿನ ಕೈಗಾರಿಕಾ ನಿವೇಶನ, ಆನೇಕಲ್ಲಲ್ಲಿರುವಂಥ ಕೃಷಿ ಭೂಮಿ, ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಆಸ್ತಿಯನ್ನ ಈಗ ಸೀಸ್ ಮಾಡಲಾಗಿದೆ. ನೋಡಿ, ಚಿನ್ನ ಕಳ್ಳ ಸಾಗಣೆ ಪ್ರಕರಣದಲ್ಲಿ ಸದ್ಯ ಬಂಧಿತಳಾಗಿರುವಂಥ ನಟಿ ರನ್ಯಾ ರಾವ್ ಅವರ ಮೂವತ್ನಾಲ್ಕು ಪಾಯಿಂಟ್ ಒಂದು ಎರಡು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಜಾರಿ ನಿರ್ದೇಶನಾಲಯ ಜಪ್ತಿ ಮಾಡಿದೆ. ಇಡಿ ತನಿಖೆಯಿಂದ ರನ್ಯಾ ರಾವ್ ದುಬೈ ಮತ್ತು ಈ ಬೇರೆ ಭಾಗದಲ್ಲಿ ಏನು ಚಿನ್ನವನ್ನು ಖರೀದಿಸಿ ಹವಾಲಾ ಮೂಲಕ ಪಾವತಿ ಮಾಡ್ತಾ ಇದ್ರು ಅನ್ನುವಂಥದ್ದು ವಿಚಾರ ಗೊತ್ತಾಗಿದೆ. ಅಕ್ರಮ ಚಿನ್ನ ಸಾಗಣೆ ಮತ್ತು ಹಣ ವರ್ಗಾವಣೆ ಆರೋಪಗಳ ಮೇಲೆ ತನಿಖೆ ಒಂದು ಕಡೆ ಚುರುಕುಗೊಂಡಿದೆ. ಸೊ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಮಾರು ಮೂವತ್ನಾಲ್ಕು ಪಾಯಿಂಟ್ ಒಂದು ಎರಡು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಇಡಿ ಅಧಿಕಾರಿಗಳು ಮುಟ್ಟುಗೋಲು ಹಾಕಿದ್ದಾರೆ. ರನ್ಯಾ ರಾವ್ಗೆ ಸೇರಿದಂಥ ಬೆಂಗಳೂರಿನ ಈ ಅರ್ಕಾವತಿ ಬಡಾವಣೆಯಲ್ಲಿರುವಂಥ ನಿವೇಶನ, ಹಾಗೆಯೇ ವಿಕ್ಟೋರಿಯಾ ಲೇಔಟ್ನಲ್ಲಿರುವಂಥ ಮನೆ, ಆನೇಕಲ್ನಲ್ಲಿರುವಂಥ ಕೃಷಿ ಜಮೀನು, ಇನ್ನು ತುಮಕೂರಲ್ಲಿರುವಂಥ ಜಮೀನನ್ನು ಕೂಡ ED ಜಪ್ತಿ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿಬಿಐ ಮತ್ತು ರೆವೆನ್ಯೂ ಗುಪ್ತಚರ ನಿರ್ದೇಶನಾಲಯ ಅಂದರೆ ಡಿ ಆರ್ ಐ ಒಪ್ಪಿಗೆ ಮೇರೆಗೆ ಜಾರಿ ನಿರ್ದೇಶನಾಲಯ ಅಂದರೆ ED ಪ್ರಕರಣವನ್ನು ದಾಖಲು ಮಾಡಿಕೊಂಡಿತ್ತು. ಒಂದು ಕಡೆ ತನಿಖೆ ಚುರುಕುಗೊಂಡಿದೆ. ಆಮೇಲೆ ಒಂದಷ್ಟು ವಿಚಾರಗಳು ತನಿಖೆಯ ಸಂದರ್ಭದಲ್ಲಿ, ED ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ವಿಚಾರಗಳು ಕೂಡ ಒಂದೊಂದಾಗಿ ಹೊರಬಂದಿದೆ.